ಸ್ತುತಿ ಸ್ತೋತ್ರಗಳು ಜಗದ್ರಕ್ಷಕನಿಗೆ ಮೀಸಲು. ಗೌರವಾನ್ವಿತರೇ, ಜಗತ್ತಿನಲ್ಲಿ ಅನೇಕ ಜೀವಜಾಲಗಳಿವೆ. ಅನೇಕ ರೀತಿಯ ಸೃಷ್ಟಿ ವೈವಿಧ್ಯಗಳನ್ನು ನಾವು ಜಗತ್ತಿನಲ್ಲಿ ಗಮನಿಸಬಹುದು. ಮನುಷ್ಯರಿಗಿಂತ ಹೆಚ್ಚು ಶಕ್ತಿಶಾಲಿಯಾದ ಅನೇಕ ಪ್ರಾಣಿಗಳು ಜಗತ್ತಿನಲ್ಲಿವೆ. ಆದರೆ ಮನುಷ್ಯನಿಗೆ ದೇವನು ಎಲ್ಲದರ ಮೇಲೆಯೂ ಶ್ರೇಷ್ಠತೆಯನ್ನು ನೀಡಿದ್ದಾನೆ. ಮನುಷ್ಯನಿಗೆ ಬುದ್ಧಿ, ತಿಳುವಳಿಕೆ, ವಿವೇಕವನ್ನು ನೀಡಿ ಅನುಗ್ರಹಿಸಿದ್ದಾನೆ. ಆ ಕಾರಣಕ್ಕಾಗಿ ಮನುಷ್ಯನು ಇತರ ಪ್ರಾಣಿಗಳಿಗಿಂತ ಸಂಪೂರ್ಣ ಭಿನ್ನನಾಗಿದ್ದಾನೆ. ಮನುಷ್ಯನಿಗೆ ಒಳಿತು ಯಾವುದು, ಕೆಡುಕು ಯಾವುದು, ಯಾವುದು ನೈತಿಕತೆ, ಯಾವುದು ಅನೈತಿಕತೆ ಎಂಬುದನ್ನು ತಿಳಿಯುವಂತಹ ಅಂತಃಪ್ರಜ್ಞೆಯೊಂದಿಗೆ ಜಗತ್ತಿಗೆ ಕಳುಹಿಸಿಕೊಡಲಾಗಿದೆ. ಜಗತ್ತಿನಲ್ಲಿ ಇಂದು ಪರಿಸರ ನಾಶ ಸಂಭವಿಸುತ್ತಾ ಇದೆ. ಅನೇಕ ರೀತಿಯಲ್ಲಿ ಪರಿಸರದ ಮೇಲೆ ದುಷ್ಪರಿಣಾಮಗಳು ಉಂಟಾಗುತ್ತಾ ಇವೆ. ಈ ಪರಿಸರ ನಾಶದ ಬಗ್ಗೆ ನಾವೆಲ್ಲರೂ ಚಿಂತಿತರಾಗಿದ್ದೇವೆ. ಎಷ್ಟರವರೆಗೆಂದರೆ ಇದೇ ರೀತಿಯಲ್ಲಿ ಪರಿಸರ ನಾಶ ಮುಂದುವರಿದರೆ ವಾತಾವರಣವು ಎಷ್ಟು ಕೆಟ್ಟು ಹೋಗಬಹುದು ಎಂದರೆ ಮುಂದೆ ನಮ್ಮ ಮಕ್ಕಳು ಮರಿಮಕ್ಕಳು ಆಮ್ಲಜನಕದ ಸಿಲಿಂಡರನ್ನು ಬೆನ್ನ ಮೇಲೆ ಹೊತ್ತುಕೊಂಡು ಹೋಗಬಹುದಾದಂತಹ ಪರಿಸ್ಥಿತಿ ಬಂದೊದಗಬಹುದು ಎಂಬುದಾಗಿ ಆ ಬಗ್ಗೆ ತಜ್ಞರು ಭೀತಿಯನ್ನು ವ್ಯಕ್ತಪಡಿಸುತ್ತಾ ಇದ್ದಾರೆ. ಸಹೋದರ ಸಹೋದರಿಯರೇ, ನಮ್ಮ ಇಂದಿನ ಪರಿಸ್ಥಿತಿಯನ್ನು ನಾವು ಗಮನಿಸಿದಾಗ ಇಲ್ಲಿ ಅರಾಜಕತೆ, ಮಾನವೀಯ ಮೌಲ್ಯಗಳ ಪತನ ಯಾವ ರೀತಿಯಲ್ಲಿ ಸಂಭವಿಸುತ್ತಾ ಇದೆ ಎಂದರೆ, ಈ ಪರಿಸ್ಥಿತಿಯನ್ನು ನಾವು ಇದೇ ರೀತಿಯಲ್ಲಿ ಬಿಟ್ಟು ಹೋದರೆ ಮುಂದೆ ನಮ್ಮ ಭವಿಷ್ಯದ ಮಕ್ಕಳು ಮರಿಮಕ್ಕಳು ಯಾವ ರೀತಿಯ ಜೀವನವನ್ನು ಈ ಸಮಾಜದಲ್ಲಿ ಜೀವಿಸಬಹುದು, ಈ ಬಗ್ಗೆ ನಾವು ಆಲೋಚಿಸಬೇಕಾದಂತಹ ಅಗತ್ಯ ಇದೆ. ನಮ್ಮ ಹಿರಿಯರು ನಮಗೆ ತಿಳಿಸಿಕೊಟ್ಟಂತಹ ಧಾರ್ಮಿಕ ಮೌಲ್ಯಗಳಿವೆ, ನೀತಿ ನಿಯಮಗಳಿವೆ. ಅವುಗಳಿಗೆ ಬದ್ಧರಾಗಿ ಮಿತಿ ಮೇರೆಗಳೊಳಗೆ ಜೀವಿಸಿದ ಕಾರಣದಿಂದಾಗಿ ಒಂದು ಸಭ್ಯವಾದಂತಹ, ಒಂದು ನೆಮ್ಮದಿದಾಯಕವಾದಂತಹ ಜೀವನವನ್ನು ಸಾಗಿಸಲಿಕ್ಕೆ ನಮಗೆ ಸಾಧ್ಯವಾಗುತ್ತಾ ಇದೆ. ಇಂದು ನಮ್ಮಲ್ಲಿ ಹೆಚ್ಚಿನವರು ನಮಗೆ ಸಿಗದ ಸ್ವಾತಂತ್ರ್ಯವನ್ನು ನಮ್ಮ ಮಕ್ಕಳು ಅನುಭವಿಸಲಿ ಎಂಬುದಾಗಿ ಭಾವಿಸುತ್ತಾರೆ. ನಾವು ಯಾವ ರೀತಿಯಲ್ಲಿ ಇಂದು ಸಭ್ಯವಾದಂತಹ ನೆಮ್ಮದಿದಾಯಕವಾದಂತಹ ಜೀವನವನ್ನು ಸಾಗಿಸುತ್ತಿದ್ದೇವೆಯೋ ಇದು ನಮ್ಮ ಹಿರಿಯರು ನಮಗೆ ನೀಡಿದಂತಹ ತರಬೇತಿಯ ಫಲವಾಗಿದೆ. ಇದನ್ನು ನಾವು ಮರೆಯುತ್ತಾ ಇದ್ದೇವೆ. ಒಂದು ವೇಳೆ ಈ ರೀತಿಯ ತರಬೇತಿಯು ನಮ್ಮ ಮಕ್ಕಳಿಗೆ, ನಮ್ಮ ಮುಂದಿನ ಭವಿಷ್ಯಕ್ಕೆ ಸಿಗದೆ ಹೋದರೆ ಖಂಡಿತವಾಗಿಯೂ ಈ ಸಮಾಜದಲ್ಲಿ ಅನೇಕ ಕೆಡುಕುಗಳು ರಾರಾಜಿಸುವಂತಹ ಸಾಧ್ಯತೆ ಇದೆ. ಆದುದರಿಂದ ನಾವು ಪ್ರಾಮಾಣಿಕವಾಗಿ ಮಕ್ಕಳನ್ನು ನೈತಿಕ ನೆಲೆಗಟ್ಟಿನ ಮೇಲೆ ಬೆಳೆಸಲಿಕ್ಕೆ ಪ್ರಯತ್ನಿಸಬೇಕು. ಧರ್ಮದ ಬೋಧನೆಗಳು ಅವರಿಗೆ ಸಿಗುವಂತಾಗಬೇಕು. ಧಾರ್ಮಿಕ ನಿಯಮಗಳು, ರೀತಿ ರಿವಾಜುಗಳು ಮನುಷ್ಯನ ಸ್ವಾತಂತ್ರ್ಯವನ್ನು ಕಸಿಯುತ್ತದೆ ಎಂಬುದಾಗಿ ಯುವ ಜನಾಂಗವನ್ನು ನಂಬಿಸಲಾಗುತ್ತದೆ. ಖಂಡಿತವಾಗಿಯೂ ಇದು ತಪ್ಪಾದ ವಿಷಯವಾಗಿದೆ. ಮನುಷ್ಯ ಜೀವನದಲ್ಲಿ ದೇವನ ಭಯವನ್ನು ಇರಿಸಿಕೊಂಡು ಜವಾಬ್ದಾರಿಕೆಯ ಪ್ರಜ್ಞೆಯೊಂದಿಗೆ ಬದುಕಿದರೆ ಖಂಡಿತವಾಗಿಯೂ ಅವನ ಈ ಲೋಕದ ಜೀವನ ಉತ್ತಮವಾಗುತ್ತದೆ ಮತ್ತು ಅವನು ಪಾರತ್ರಿಕ ಲೋಕದಲ್ಲಿಯೂ ಜಯಶಾಲಿಯಾಗುವನು. ಈ ನೈತಿಕ ಮೌಲ್ಯಗಳು ಯಾವ ರೀತಿಯಲ್ಲಿ ನಮ್ಮ ಸಮಾಜದಲ್ಲಿ ರೂಢಮೂಲವಾಗಬೇಕು ಎಂದರೆ, ನಾವು ಮನೆಯಲ್ಲಿಯೇ ಅದರ ಪರಿಪಾಠವನ್ನು ಮಕ್ಕಳಿಗೆ ಮೂಡಿಸಬೇಕು. ನಮ್ಮ ಗಂಡು ಮಕ್ಕಳಿಗೆ ಹೆಣ್ಣು ಮಕ್ಕಳನ್ನು ಯಾವ ರೀತಿ ಗೌರವಿಸಬೇಕು ಎಂಬ ಶಿಕ್ಷಣವು ಮನೆಯಿಂದಲೇ ಸಿಗುವಂತಾಗಬೇಕು. ನನ್ನ ಮಗನು ಆ ರೀತಿಯಲ್ಲಿ ಹೆಣ್ಣು ಮಕ್ಕಳೊಂದಿಗೆ ಕೆಟ್ಟ ರೀತಿಯಲ್ಲಿ ವರ್ತಿಸಲಾರ ಎಂಬುದಾಗಿ ಪ್ರತಿಯೋರ್ವ ಮಹಿಳೆಯು ಎದೆಗಾರಿಕೆಯೊಂದಿಗೆ ಹೇಳುವಂತಹ ಒಂದು ವಾತಾವರಣ ಈ ಸಮಾಜದಲ್ಲಿ ಸೃಷ್ಟಿಯಾಗಬೇಕು. ತರಗೆಲೆಗಳಂತೆ ಪ್ರವಾಹದೊಂದಿಗೆ ಕೊಚ್ಚಿ ಹೋಗುವುದು ಬಹಳ ಸುಲಭದ ಕೆಲಸ. ಅದಕ್ಕೆ ಹೆಚ್ಚು ಪ್ರಯತ್ನ ಪಡಬೇಕಾದ ಅಗತ್ಯವಿಲ್ಲ. ಆದರೆ ಪ್ರವಾಹದ ವಿರುದ್ಧದ ಈಜುವಿಕೆ ಕಠಿಣವಾದಂತಹ ಕೆಲಸ. ಮುಕ್ತ ಲೈಂಗಿಕತೆ, ಮಾದಕ ವ್ಯಸನ, ಭ್ರಷ್ಟಾಚಾರ, ಅದೇ ರೀತಿಯಲ್ಲಿ ಅನೈತಿಕತೆ, ಅಶ್ಲೀಲತೆ, ಆತ್ಮಹತ್ಯೆ ಪ್ರಕರಣಗಳು ಅತಿ ಹೆಚ್ಚು ಸಂಭವಿಸುತ್ತಿರುವಂತಹ ಇಂದಿನ ದಿನಗಳಲ್ಲಿ ಈ ವಿಷಯದಲ್ಲಿ ಮಾತನಾಡುವುದು, ಇದರ ಬಗ್ಗೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವುದು ಖಂಡಿತವಾಗಿಯೂ ಪ್ರವಾಹದ ವಿರುದ್ಧದ ಈಜುವಿಕೆಯಾಗಿದೆ ಎಂಬುದು ನಮಗೆ ಚೆನ್ನಾಗಿ ತಿಳಿದಿದೆ. ಆದರೂ ಒಳಿತನ್ನು ಪ್ರಚಾರ ಮಾಡುವ, ಕೆಡುಕನ್ನು ಎಲ್ಲಿದ್ದರೂ ಅದನ್ನು ತಡೆಯುವಂತಹ ಮತ್ತು ಅದನ್ನು ತಡೆಗಟ್ಟುವಂತಹ ಪ್ರಯತ್ನದ ಭಾಗವಾಗಿ ನೈತಿಕ ಪ್ರಜ್ಞೆಯನ್ನು ಜಾಗೃತಗೊಳಿಸಲಿಕ್ಕಾಗಿ ಸೆಪ್ಟೆಂಬರ್ ತಿಂಗಳ ಪೂರ್ತಿ ಒಂದು ಅಭಿಯಾನವನ್ನು ಜಮಾತೆ ಇಸ್ಲಾಮಿ ಹಿಂದ್ ಮಹಿಳಾ ಘಟಕದ ವತಿಯಿಂದ ಆಯೋಜಿಸಲಾಗಿದೆ. ದೇಶದಾದ್ಯಂತ ಈ ಅಭಿಯಾನವು ನಡೆಯಲಿಕ್ಕಿದೆ. ಈ ಅಭಿಯಾನಕ್ಕೆ ಸಮಾನ ಮನಸ್ಕರಾದ ತಾವೆಲ್ಲರೂ ಕೂಡ ತಮ್ಮ ಸಂಪೂರ್ಣ ಸಹಕಾರವನ್ನು ನೀಡಬೇಕು ಎಂಬುದಾಗಿ ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇವೆ.